ನಿನ್ನೆ ನಡೆದಂಥ SRME foundation ಸದಸ್ಯರಾದಂಥ ಮಹಂತೇಶ್ ಮೂಲಿಮನಿ ಅನ್ನೋ ವ್ಯಕ್ತಿ ಹುಚ್ಚರು ಟೈಪ್ ಮಾತಾಡ್ಯಾನ. ಹುಚ್ಚರು ಮಾತಾಡೋದಿಲ್ಲ. ಯಾಕಂದ್ರೆ ನಾವು ವಕಫ್ನಿಂದ ತಂದಂಥ ಅನುದಾನ ಇಡೀ ದೇಶಕ್ಕೆ ಗೊತ್ತೈತೆ. ವಿಜಯಾನಂದ ಕಾಶಪ್ಪನವ್ರು ಎಂದು MLA ಆದರೂ ಸಮೃದ್ಧಿಯಾಗಿ ಅವರು ಅನುದಾನ ಕೊಡ್ಸ್ಯಾರ. ಯಾರೋ ಕೈಲಾದ ಚಂಡ ಚುಗ್ಲಿ ಖಾಲಿ ಮಂದಿ ಅವ್ರಿಗೆ ತಪ್ಪು ಮಾಹಿತಿ ಕೊಟ್ಟಾರ. ಮಹಾಂತೇಶ್ ಅವರೇ, ಮೊದಲು ನಿಮ್ಮ ಇತಿಹಾಸ ನೋಡ್ರಿ. ನೀವು ಹೇಳ್ತೀರಿ ಸಮುದಾಯಕ್ಕೆ ಕಿಟ್ ಹಂಚಿದ್ರು, ಸಮುದಾಯಕ್ಕೆ ಇತ್ಯಾದಿ ಮಾಡಿಸಿ, ಯಾರಾದರೂ ಸಮುದಾಯದವ್ರು ಬಂದು ನಿಮ್ಗೆ ಭಿಕ್ಷೆ ಬೇಡ್ಯಾರ? ಕೊಡ್ರಿ ನಮ್ಗೆ ಕಿಟ್ ಕೊಡ್ರಿ, ಉಪವಾಸ ಇದೀವಿ ಅಂದಾರ? ಇದು ಸಮುದಾಯ ಅಗ್ದಿ ಸ್ವಾಭಿಮಾನದಿಂದ ಬದುಕುವಂಥ ಸಮುದಾಯ ನಮ್ಮದು. ಟೈಮ್ ಅಂತಂದ್ರೆ ಕೈನೂ ಕೊಡ್ತೀವಿ, ಕೈನೂ ಹಿಡಿತೀವಿ. ಅದು ವಿಚಾರ ಮಾಡ್ಬೇಕು. ಒಂದು ಸಮುದಾಯಕ್ಕೆ ನಮ್ಮ ಸಮುದಾಯಕ್ಕೆ ಹುಡಿದವ್ರಿದ್ರೆ ಮಾತಾಡಿದ್ರು ನಿನ್ನೆ. ಸಮುದಾಯಕ್ಕೆ ಹುಡಿದವರು ಮಾತಾಡಲಿ ಅವರು. ಅವ್ರ ಕಡೆ ದಮ್ಮು ತಾಕತ್ತು ಇತ್ತ ನಾನು ತೋರಿಸ್ತೀನಿ. ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನೀವು ವಕಫ್ ಬಗ್ಗೆ ನೀವು ಮಾತಾಡ್ತೀರಪ್ಪ, ನಿಮ್ಗೆ ಏನು ಸಂಬಂಧ ಐತೆ? ಮೊದಲು ನಿಮ್ಮ ತಿಳ್ಕೊರಿ, ನಿಮ್ದು ಭಾಳ ಐತೆ. ಸುಮ್ಮನೆ ಅದಾರಂತೇಳಿ ನೀವು ಏನು ಜನ್ಮದಾಗ ತುಡುಗು ಮಾಡೋದು, ಬ್ಲಾಸ್ಟಿಂಗ್ ಇದು ಮಾಡೋದು, ತುಡುಗಿನ ಕಲ್ಲು ಹೊಡೆಯೋದು, ಮೊದಲು ನೀವು ನೋಡ್ರಿ. ಹಾಲಪ್ಪಾಚಾರ ಅವ್ರ ಜೊತೆ ಕೂಡಿ ಯಶಸ್ವಿ ಶಂಕರ್ 1 ಕೋಟಿ ರೂಪಾಯಿ ಮೋಸ ಮಾಡಿರಿ. ಆಮೇಲೆ ಇವತ್ತಿನ ಮುಂದೆ ನಮ್ಮ ಅಗ್ದಿ ಇದು ಈ ನಮ್ಮ ಶಿರೇಶಿವಮೂರ್ತಿ ಜನರು ಬಂದಾರ, ನಿಮ್ಮ ದಬ್ಬಾಳಿಕೆ ಇದು ಎಲ್ಲ ಅವ್ಯವಹಾರ ನೋಡಿ ಸುಮಾರು ಕೋಟ್ಯಾನುಗಟ್ಟಲೆ ನೀವು ಅವ್ಯವಹಾರ ಮಾಡಿ ಕಾಶಪ್ಪನ ಹೆಸರು ಹೇಳ್ಕೊಂಡು ಮುಂದೆ. ಇದು ಮೊದಲ ನೀವು ಬಟ್ಟೆ ಮಾಡೋಕ್ಕಿಂತ ಮೊದಲು ನೀವು ಯಾರು ಅಂತ ತಿಳ್ಕೋಬೇಕು. ಈ ದರ್ಗಾದ್ದು ಹೇಳಿದ್ರಿ, ದರ್ಗಾದ ಏನೈತೆ ನಿಮ್ಮ ನೈತಿಕ ಹಕ್ಕು? ಫೋಟೋ ಕೊಡು ತೋರಿಸ್ತೀರಿ, ದೊಡ್ಡನವ್ರ ಜೊತೆ ಸರ್ಕಾರ ದೊಡ್ಡನವರು ಆತ್ಮೀಯ ಜನಪ್ರತಿನಿಧಿ ಇದ್ರು. ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಅವ್ರಿಗೆ ಭೇಟಿಯಾಗಿದ್ದು ಕರೆ. ಇದು ಹಳೆ ರೆಕಾರ್ಡ್ ನಿಮ್ಮ. ಈಗ ನಾವು ಹುಲಿ ಸಿಂಹ ಅಂತೀವಿ, ಅದು ತಾಕತ್ತಿದ್ದವ್ರಿಗೆ ಅಂತೀವಿ, ಹಡಗರಿಗೆ ಅನ್ನೋದು ನಾವು ಹುಲಿ ಸಿಂಹ ಅಂತೇಳಿ. ಈ ರಾಜ್ಯದಲ್ಲಿ ಯಾರಾದರೂ ಕಾಂಗ್ರೆಸ್ನ್ಯಾಗ ಸಮುದಾಯವನ್ನು ಬೆನ್ನ ಹತ್ತಿ ಸಮುದಾಯಕ್ಕೆ ಬೆನ್ನೆಲುಬಾಗಿ ಮಾತಾಡಿದ್ರಂದ್ರೆ ವಿಜಯಾನಂದ ಕಾಶಪ್ಪನವರು. ಅವ್ರಿಗೆ ಹುಲಿನೂ ಅಂತೀವಿ, ಶಿವನೂ ಅಂತೀವಿ. ನಾವೆಲ್ಲರೂ ಹಡಗರಿಗೆ ಶಿವ ಅನ್ನೋದಿಲ್ಲ. ಆಮೇಲೆ ಚಾಪುರುಷ ಮಾಡೋದು, ಯಾರಿಗೆ ಚಾಪುರುಷ ಮಾಡೋದು? ನಿಮ್ಮ ನಮ್ಮ ಚಾಪುರುಷ ಮಾಡೋರಲ್ಲ ನಾವು. ನೀವು NRG ಒಳಗೆ ಬೆಂಗಳೂರಾಗ ಕೆಲಸ ಮಾಡೋದು ಬಿಲ್ ತೆಗ್ಸಿರಿ. 20 ವರ್ಷ ಆದಂಥ ಅಡಿಟನ್ನು ಒಂದೇ ದಿನದಾಗ ನೀವು ದರ್ಶನ ಆದ್ಮೇಲೆ ಅಡಿಟ್ ಮಾಡ್ಸಿರಿ. ಭಾಳ 15 ಲಕ್ಷ ರೂಪಾಯಿ ಶಾಲೆ ನೀರು ಸರಬರಾಜು ಅದು ಹೊಯ್ಕೊಂತ ಹೋತು. ನೀವು ಏನು ಮಾಡ್ರಿ ಅಂತ ಜನಕ್ಕೆ ಹೇಳ್ತೀರಿ. ನಮ್ಮ ಸಮುದಾಯದವ್ರ ನಮ್ಗೆ ಕೇಳು, ನಾವು ಹೇಳ್ತೀವಿ ಸಮುದಾಯನ ಮೋಸ ಮಾಡಿವಿ. ಅದು ಸಮುದಾಯ ಮೋಸ ಮಾಡಿದ್ ಇಡೀ ಜಿಲ್ಲಾ ಗೊತ್ತೈತೆ ನಮ್ಗೆ. ಎಲ್ಲ ಜಿಲ್ಲೆಯ ಜನರು 50 ವರ್ಷ ಇತಿಹಾಸದಲ್ಲಿ ಆದಂಥ ಕೆಲಸಗಳನ್ನು ಮಾಡಿದೀವಿ. ಸರ್ಕಾರ ಜಬ್ಬಾರ್ ಅವರು ರಾಜ್ಯದಲ್ಲಿ ಜಬ್ಬಾರ್ ಅವರು ಬರೀ ಕೇವಲ ಜಿಲ್ಲಾ ಮಟ್ಟಕ್ಕಲ್ಲ, ಒಬ್ಬ ರಾಜ್ಯ ಕರ್ನಾಟಕ ಮುಸ್ಲಿಂ ಯೂನಿಟಿ ಅಧ್ಯಕ್ಷರಾಗಿ ಹಗಲಿರುಳು ಸಮುದಾಯದ ಬಗ್ಗೆ ಯಾರು ಚಿಂತನೆ ಮಾಡ್ತಾರ ಅದು ಅವ್ರಿಗೆ ಗೊತ್ತೈತೆ. ಅದೆಲ್ಲ ಬಿಟ್ಟು ಮೋಸ ಮಾಡ್ಯಾರ, ಅದು ಮಾಡ್ಯಾರ, ಒಂದು ಸಮುದಾಯಕ್ಕೆ ನಾವು ಕಿಟ್ ಹಂಚಿವಿ, ಸ್ವಾಮಿ ಹಿಡ್ತಿರ್ಲಿ ಮಾತಿನ ಮ್ಯಾಗ. ಒಬ್ಬ ವ್ಯಕ್ತಿ ಬಗ್ಗೆ ನಿಮ್ಮ ಬಗ್ಗೆ ಭಾಳ ಇನ್ನ ಅಭಿ ಪಿಕ್ಚರ್ ಬಾಕಿ ಹೈ, ಅದು ವಿಚಾರ ಮಾಡ್ಬೇಕು ನೀವು. ಏನಂತ ತಿಳ್ಕೊಂಡಿದ್ರ ನೀವು? ಒಂದು ಸಮುದಾಯನ ಕೆಳಮಟ್ಟಕ್ಕಾಗಿ ನೋಡ್ತೀರಾ? ಅವ್ರು ಬೇಕಾಗಿತ್ತು 2018ರಾಗ ಇಲೆಕ್ಷನ್ ಮಾಡ್ರ, ಕಿಟ್ ಕೊಟ್ಟಾರ, ಅವ್ರು ಏನ ತೀರ್ಸ್ರೆ ಮುಸಲ್ಮಾನ್ರ. ಅವಾಗ ಅದು 10 ವರ್ಷ ಹೇಳ್ಕೊಂತ ಹೋಗೋದ? ಕಿಟ್ ಹಂಚಾರ, ಇಫ್ತಾರ್ ಮಾಡ್ತಾರ. ನಿಮ್ಮ ಮನೆಗೆ ಬಂದಿದ್ವಿ ಮುಸಲ್ಮಾನ್ರು ನಾವು, ಕಿಟ್ ಹಂಚ್ಕೊಡ್ರಿ ನಾವು ಉಪವಾಸ ಇದೀವಿ ಅಂತೇಳಿ. ಯಾವುದೇ ಮಾತಿನಾಗ ಅರ್ಥ. ನೀವು ಹೇಳ್ತೀರಿ ನಿಂಗನಕಟ್ಟಿ ಮಸೀದಿಗೆ 5 ಲಕ್ಷ ರೂಪಾಯಿ ಬಂದಿತ್ತು, ಕೆಲಸ ಮಾಡಿಲ್ಲ ಅಂತೇಳಿ. ನೀವು ನಿಜವಾಗಿ ಮನುಷ್ಯತ್ವ ಇದ್ರ ಬಂದು ಚೆಕ್ ಮಾಡಬೇಕು. ಅದು ಅಕೌಂಟ್ ನಂಬರ್ ಇಲ್ಲೇ ಇದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ತಂದಿದ್ದೀನಿ, ಮಂಜೂರಾಗಿದೆ. ಸುಮಾರು 1.5 ಕೋಟಿ ರೂಪಾಯಿ ಹಣವನ್ನ ವಿಜಯಾನಂದ ಕಾಶಪ್ಪನವ್ರ ಕಾಲದಲ್ಲಿ ತಂದೀವಿ. ಇತಿಹಾಸ ಇದು. ಈ ಕೆಲವೊಂದು ಜನ ವೀರ ಸಾಧಿಕರದಾರ. ಸಮುದಾಯ ನಮ್ಮನ್ನು ಬಯಸೈತೆ, ಸಮುದಾಯಕ್ಕೆ ನಾವು ಎಂದೂ ಅನ್ಯಾಯ ಮಾಡೋದಿಲ್ಲ. ಕೆಲವು ಮಂದಿ ಸಮುದಾಯ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರ, ಅದು ವಿಚಾರ ಮಾಡಬೇಕು. ಕಾಶಪ್ಪನವ್ರ ಚುನಾವಣೆ ನಾವು ಮಾಡಿ ಹೋಗ್ಬಿಟ್ಟು ಕಾಶಪ್ಪನವ್ರಿಗೆ ಗೊತ್ತದು. ಎಲ್ಲರ ಡೋಲ್ ಮಾಡ್ಕೊಂಡು ಗಾಂಡು ಹಾಕಿ ಪೌಜೆ ಅಂತ ಹೋಗಿಲ್ಲ. ದರ್ಗಾದ ಇತಿಹಾಸ ತಗೊಂಡಾಗ ಸುಮಾರು ಸೌಹಾರ್ದತೆ ಇರುವಂತ ಸಂಸ್ಥೆಯನ್ನ ಒಂದು ಲಿಮಿಟೆಡ್ ಕಂಪನಿಯಾಗಿ 20 ವರ್ಷ ಆಳಿದ್ರು. ಏನಿದೆ ಅಂತ ಅಲ್ಲಿ ಇತಿಹಾಸ? ಇಡೀ ಸಮುದಾಯ ಇಳಕಲ್ಲಿನ ನಮ್ಮ ಜಾತ್ಯತೀತವಾಗಿ ನಮ್ಗೆ thanks ಹೇಳ್ತಾರೆ ಜನ, ಏನು ಸರ್ ಒಳ್ಳೆ ಕೆಲಸ ಮಾಡಿದ್ರಿ ಅಂತೇಳಿ. ಅವೆಲ್ಲ ಹೇಳಕ್ಕಾಗತ್ತಾ? ನಾನು ದರ್ಗಾದ ಒಂದು ಇವತ್ತು ಕಮ್ಮಿ ಅಂದ್ರೂ ಒಂದು 50 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ. ಕೇಳಿ ಸ್ವಾಮಿ, ನೀವು ಯಾರೋ ಚೀಟಿ ಕೊಟ್ರಂತ ಅವ್ರಿಗೆ ದಮ್ಮಿತ್ತಲ್ಲ ಮಾಡಿ, ನಿಮ್ಗೆ ಏನು ಚೀಟಿ ಕೊಟ್ರಲ್ಲ ಅವರು. ನಾವು ಮಂದ್ಯಾಗ ಒಂದು ಹೇಳೋದು ಮಾಡೋದೊಂದಿಲ್ಲ. ಪ್ರೂಫ್ ತಂಬರಿ. ಇದು ನಮ್ಗೆ ಕುರಿ ಸಾಗಾಣಿಕೆ ತರಬೇತಿ ಕೇಂದ್ರ, ವಕ್ಫ್ ಬೋರ್ಡಿನ ಆಸ್ತಿ ಅದು. ನಾವು ಅದು ಎಲ್ಲ ತೆಗೆದು ಬಹಳ ಆ ವಿಚಾರದಾಗ ನಿಮ್ದು ನೀವು ನೋಡ್ಕೊರಿ ಮೊದಲ. ಗಂಗಾ ಕಲ್ಯಾಣ ಯೋಜನೆಯಾಗ ಫಲಾನುಭವಿಗೆ ಇದು ಮಾಡಿದ್ರಿ. ಆಮೇಲೆ ನಮ್ಮ ಇದು ಇವ್ರು ಬಂದಾರ ಶಿವಮೂರ್ತಿ ಗೌಡ್ರು, ನಿಮ್ಮ ಎಲ್ಲ ಹಣೆ ಬಾರ ಗೊತ್ತೈತೆ ಅವ್ರಿಗೆ. ನೀವು ಏನೇನು ಮಾಡ್ರಿ ಬಿಟ್ರಿ ಇದು ಕೊಡ್ರಿ ಅಲ್ಲ ಇದು 10 ಲಕ್ಷ ರೂಪಾಯಿನ ಇವ್ರು ಕಂಪೌಂಡಿಗೆ ಹಾಕೊಂಡ್ರಂದ್ರ ಅಜಾದ ಸಂಸ್ಥೆ ಕಂಪೌಂಡ್ ಅನ್ನು ಕಟ್ಟಿಸಿ ಎಲ್ಲ ಮಾಡಿ ಯುಟಿಲೈಸೇಷನ್ ಕೊಟ್ಟು ಸಂಬಂಧಪಟ್ಟ ಇಲಾಖೆಯವರು UC ಮಾಡಿದ್ದಾರೆ.
ಹಿಂಗೆ ಹಿಡೀರಿ ಹಿಂಗೆ.
ಮಾತಿನಲ್ಲಿ ವಜನ ಬೇಕು ಯಾವತ್ತಿಗೂ. ಈಗ ಶಿವಮೂರ್ತಿ ನೀವೇನು ಹಲ್ಕಟ್ಗಿರಿ ಮಾಡಿ ಎಲ್ಲ ಗೊತ್ತೈತೆ. ನೀವು ಜಲ್ಟನ್ ತುರುಕ್ ಮಾಡಿದಾಗ ಎಲ್ಲ ಕಾಶ್ಯಪ್ ಅವ್ರು ಎಷ್ಟೋ ಸಲ ಬಿಡಿಸ್ಯಾರ ನಿಮ್ಗೆ. ತಾಯಿಗೆ ದ್ರೋಹ ಮಾಡೋರು ನೀವು. ಕಾಂಗ್ರೆಸ್ ಇದ್ದಿದ್ದು 25 ಲಕ್ಷ ರೂಪಾಯಿ ಮಾಂತೇಶ್ ಕಡೆ ತಗೊಂಡು ಬೇರೆ ಕ್ರಾಸ್ ವೋಟಿಂಗ್ ಮಾಡಿದ್ರಿ. ನಿಮ್ಮ ಮನಸ್ಸು ಒಪ್ಪುತ್ತೇನೆ ಹೇಳ್ರಿ. ಚಾಲೆಂಜಿಗೆ ಇವತ್ತು ನಂದೇ ಒಂದು ಏನಾದ್ರು ತಪ್ಪಿತ್ತಂದ್ರೆ ಕಂಟಿ ಸರ್ಕಲ್ ಹಾಕೋನು ಬಂದ್ರೆ ಬರ್ರಿ ನೀವು, ನಿಮ್ಮ ದಮ್ಮ ಏನೈತೆ ನೋಡೋದು. ಸುಮ್ಮನೆ ಒಬ್ಬರ ಬಗ್ಗೆ ಅಪವಾದ ಮಾಡ್ಕೊಂತ ಇದ್ದಿದ್ದ ನಿಮ್ಮ ಮೊದಲು ನಿಮ್ಮ ಇತಿಹಾಸ ನೋಡ್ರಿ, ಬೇರೆಯವ್ರ ಇತಿಹಾಸ. ಒಂದು ಸಮುದಾಯಕ್ಕೆ ಕೆಣಕ್ತಿರೋದು ಬಹಳ ಹುಷಾರಿಂದ ಇರ್ಬೇಕು.
ಬರೇ ಫೋಟೋ ತೋರಿಸಿದೆ, ಅದು ಮಾಡಿದೆ ಅಂದ್ರೆ ಏನದು ಅರ್ಥ? ದರ್ಗಾ ಇವತ್ತ ಸಂತೃಪ್ತವಾಗಿ ಸರ್ವ ಸಮಾಜದ ಜನರನ್ನು ತಗೊಂಡು ಉರುಸು ಮುಗಿಸಿದ್ವಿ ನಾವು. ಎಂದಾದ್ರೂ ಆಗಿತ್ತಾ? ಸೌಹಾರ್ದವಾಗಿ ಮತ್ತೆ ನಮ್ಗೆ ಹೇಳ್ತಾರ, ದರ್ಗಾ ಮೊದಲಿನ ಸ್ಥಾನಕ್ಕೆ ಬಂದು ತೋರಿಸೋಣ ಅಂತೇಳಿ. ಏ, ದರ್ಗಾದಾಗ ನಾವು ತಿಂದ್ವಿ ರೊಕ್ಕ? ತಿಂದೋರ್ ಕೇಳಿ. ಮೂಲಿಮನಿ, ನೀವು ಇನ್ನ ABCD ಅದಿರಿ, ರಾಜಕಾರಣ ಬೆಳೆಯೋರು, ಅದು ವಿಚಾರ ಮಾಡಿ ಮಾತಾಡ್ರಿ. ಯಾವುದೇ ಪ್ರೂಫ್ ಇಟ್ಕೊಂಡು ಮಾತಾಡಲ್ಲ, ಅದು ತಪ್ಪಾಗತ್ತ. ಏನಂತ ತಿಳ್ಕೊಂಡ್ರಿ? ಈ 30 ವರ್ಷ ಇತಿಹಾಸ ಇದು ನಮ್ಮ ರಾಜಕಾರಣದ್ದು. ಯಾವ ಮಗಂದು 5 ಪೈಸೆ ತಿಂದಿಲ್ಲ. ಬರೀ ಕೇವಲ ಇದೇ ಮಾತಾಡ್ತೀರಿ ನೀವು. ಬಹಳ ಹುಷಾರಿಂದ ಪ್ರಜ್ಞೆಯಿಂದ ಮಾತಾಡ್ರಿ. ಜಬ್ಬಾರರ ಬಗ್ಗೆ ಮಾತಾಡೋದು ಬಹಳ ಹಗರಲ್ಲ. ಆ ವಿಚಾರ ಮಾಡಿ ಮುಂದೆ ಕಾಲಿಡಿ ನೀವು. ಸುಮ್ಮನೆ ಏನೋ ಇರಲಿ, ಈಗ ಎಲ್ಲರ ಜೊತೆ ದೋಸ್ತಿ ಇರ್ತಾವ. ಬಜರಂಗ ಜೊತೆ, ಶಿವಸೇನೆ ಜೊತೆ ನಮ್ ಗೆಳೆಯರ ಹುಬ್ಳ್ಯಾಗ, ಅವ್ರ ಜೊತೆ ಇದ್ರು ಫೋಟೋ ತೆಗೆದ್ಬಿಡೋದನ. ಈ ಕಾಶಪ್ಪನವರು ಮೊದಲು ಬಸವಣ್ಣವ್ರ ಜೊತೆ ಇದ್ರು, ಅವಾಗ ಆತನ. ಈ ದೊಡ್ಡಗೌಡರು ಅಧಿಕಾರದಾಗಿದ್ರು, ಆ ಮತ್ತೆ ಕೆಲಸಗಳಿದ್ವು, ಅವ್ರ ತಾವು ಹೋಗಿದ್ದು. ಅದು ಫೋಟೋ ಬಿಟ್ಟಾನ, ಫೋಟೋ ಹನಿ ಹಚ್ಕೋ ಫೋಟೋ. ಸ್ವಲ್ಪ ಮಾತಾಡೋ ಮಾತು ಹಿಡಿದಿರ್ಲಿ. ನಿಂದ ಇತಿಹಾಸ ಭಾಳ ಐತೆ. ಇಲ್ಲಿ ನಮ್ಮ ಗೌಡ್ರು ಅವರೆಲ್ಲರೂ ಬಂದಾರ, ನಿಮ್ಮ ಊರ್ನವ್ರು ಅವರು, ಬೇರೆ ಊರವ್ರು ಅಲ್ಲ. ನಿಂದ ಏನ್ ಹೇಳಿ ತಿಂದಿ ಎಲ್ಲ ಗೊತ್ತೈತೆ ಅವ್ರಿಗೆ. ಸುಮ್ಮನೆ ಮಾತಾಡೋದು ಬಿಟ್ಟದು. ಇನ್ನಾದ್ರೂ ನಿಮ್ಗೆ ವಾರ್ನಿಂಗ್ ಮಾಡ್ತೀವಿ, ಭಾಳ ಸೂಕ್ಷ್ಮತೆಯಿಂದ ಇರ್ರಿ. ಯಾಕಂದ್ರೆ ಸಮಾಜದಲ್ಲಿ ಒಂದು ಸಮುದಾಯಕ್ಕೆ ನೀವು ಕಿಟ್ ಹಂಚಿ ಇಫ್ತಾರ್ ಕೋಟ ಮಾಡಿಸಿ, ಏ ನಿಮ್ಮ ಮನೆತನ ಬಂದಿದ್ವಿ ನಾವು ಕೊಡ್ರಿ ಅಂತೇಳಿ ಅವಾಗ ಕೊಟ್ಟಿರ್ಬೇಕು, ಅವಾಗ ಹೋಟಾಗ್ಯಾರ. ಮತ್ತೆ ಈ ಸಮುದಾಯ ಬಂದಿತ್ತ, ಇಡೀ ಹುನಗುಂದ ತಾಲೂಕು ಸಮುದಾಯ, ಏನ್ರಿ ನಾವು ಉಪವಾಸ ಇದೀವಿ ಅಜ್ಜಾರ ಕೊಡ್ರಿ ನಮ್ಗೆ ಅಂತೇಳಿ. ಯಾರೋ ನಿಮ್ಮ ಹಿಂಬಾಲಕರು ಇರ್ತಾರ, ಚಾಪ್ರೂಸ್ ಮಾಡೋರು ಇರ್ತಾರೆ, ಕೆಲವೊಂದು ಮೀರು ಸಾಧಿಕರದಾರ. ಈಗಾದ್ರೂ ಕಾಶ್ಯಪ್ನವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರ ಸಮುದಾಯ ಇಟ್ಕೊಂಡು. ಇದು ಬಾಳ ದಿನ ನಡೆಯೋಲ್ಲ. ಅಲೆಕ್ಸಾಂಡರ್ ಅಂತವ್ರು ಹೊಯ್ಕೊಂತಿದಾರ. ಇವರೆಲ್ಲ ಏನು ಸಮುದಾಯ ದೇವ್ರಿಗೆ ಅಂಜಿ ನಾವು ಅಲ್ಲಾಹನ ಮ್ಯಾಗ ಒಂದು ವಿಶ್ವಾಸ ಮಾಡಿ ಸಮುದಾಯ ಮಾಡ, ಸಮುದಾಯ ನಮ್ಗೆ ಬೆಳೆಸೈತೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷ ಆಗೀನಿ, ನಮ್ಗೆ ಸಂತೃಪ್ತಿ ಐತೆ. ಅದೇ ಇಲ್ಕಲ್ಲ ಕೇಳ್ರಿ, ನೀವು ಕೆಲಸ ಮಾಡ್ಯಾನ ಇಲ್ಲ ಅಂತೇಳಿ. ಹಿಂದೆ ಪುಣ್ಯಾತ್ಮ 20 ವರ್ಷದಿಂದ ಒಂದು ಮಸೀದಿ ರಿಜಿಸ್ಟ್ರೇಷನ್ ಮಾಡಿಲ್ಲ, ಅವ್ರು ಚೀಟಿ ಕೊಟ್ರಂತ ನೀವು ಬಂದ್ರಂತ. ಹೀಗಾಗಿ ಮಹಾಂತೇಶ್ ಮೂಲಿಮನಿಯವರಿಗೆ ಇದು ನಿಮ್ಮ ಕೊನೆ ಎಚ್ಚರಿಕೆ. ಪದೇ ಪದೇ ಕೆದರಿದ್ರೆ ನಾವು ಮತ್ತೆ ನಮ್ದು ಇಡೀ ಪೂರಾ ನಿಮ್ಮ ಇತಿಹಾಸ ದೇಶಪಾಂಡೆ ಇವಂತಲ್ಲೇ ಐತೆ. ಅದು ನಾವು ಬಂದಿವಪ್ಪ ಅಂದ್ರೆ ಮತ್ತು ಹಿರೇಮಠ BO ಇದ್ದಾಗ, ಇದು EO ಇದ್ದಾಗ, PDO ಇದ್ದಾಗ ಏನು ಮಾಡ್ರಿ, ಒಂದು ಅಮೌಂಟ್ ಜಮಾ ಆಗಿದ್ದು ಅವತ್ತೇ ನಾಲ್ಕಕ್ಕೆ ಎಲ್ಲ ಖಾಲಿ ಮಾಡ್ರಿ. ಇತಿಹಾಸ ಐತೆ, ರೆಕಾರ್ಡ್ ಐತೆ ನಮ್ಮ ತಾಲೆ, ತೋರಿಸ್ತೀನಿ ನಿಮ್ಗೆ. ಹೀಗಾಗಿ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡಬೇಕು. ಮುಂದೆ ಬರುವಂಥ ದಿನಗಳಲ್ಲಿ ಇದೇ ರೀತಿ ಆಗ್ತಂದ್ರೆ ಅದು ಪರಿಣಾಮ ಎದುರಿಸಬೇಕಾಗತ್ತೆ ಅಂತೇಳಿ ನಾನು ಪತ್ರಿಕಾಗೋಷ್ಠಿ ಮುಗಿಸ್ತೀನಿ. ಆಮೇಲೆ ನೀವು ಹೇಳಿದ್ರು ಸರ್ಕಾರ ಹೊಸವರು ಪ್ರವಾಸೋದ್ಯಮ ಮೈನಾರಿಟಿಯಿಂದ ಇನ್ಕಮ್ ಟ್ಯಾಕ್ಸ್ ಇರುವಂಥವ್ರಿಗೆ ಟ್ಯಾಕ್ಸಿ ತಗೊಂಡಾರ, ಬಡವರು ಹಂಚೋದು ತಾವು ತಗೊಂಡಾರ ಅಂತೇಳಿ. ನೀವು ಹುಚ್ಚ ಮಹಾಂತೇಶ, ಮೊದಲು ರೆಕಾರ್ಡ್ ತೆಗಿ. ನನ್ನ ಮಗನ ಹೆಸರಾಗಲಿ, ನನ್ನ ಹೆಸರಾಗಲಿ ಯಾವಾಗಾದ್ರೂ ಗಾಡಿ ಬಂದಿತ್ತಂದ್ರೆ ಇವತ್ತೇ ನಾನು ವಕ್ಫ್ ಬೋರ್ಡಿಗೆ ರಿಸೈನ್ ಮಾಡ್ತೀನಿ.
ಆಧಾರ ಇಲ್ಲ ಮಾತಾಡಬೇಡ ಹುಚ್ಚ, ಆಧಾರ ಇಟ್ಕೊಂಡು ಮಾತಾಡು. ಒಂದ್ ವೇಳೆ ಪ್ರೂಫ್ ಆತಂದ್ರೆ ನಾ ಇವತ್ತೇ ರಾಜೀನಾಮೆ ಕೊಡ್ತೀನಿ, ನೀ ಅದು ಸವಾಲ್ ಸ್ವೀಕಾರ ಮಾಡು. ಸುಮ್ಮನೆ ದಾಖಲೆ ಇಲ್ಲ ಹುಚ್ಚು ಜೊತೆ ಮಾತಾಡಿದ್ರೆ ಏನ್ ಬಂತು? ಹುಚ್ಚರು ಮಾತಾಡೋದು ನಿನ್ನಂಗ. ಹೀಗಾಗಿ ಅವ್ರಿಗೆ ತಾವು ಕೇಳಬೇಕು, ದಾಖಲೆಗಳನ್ನ ತೆಗೆದುಕೊಳ್ರಿ. ಯಾಕಂದ್ರೆ ಅಧಿಕಾರ ಇದ್ದಾಗ ಅಪ್ಲಿಕೇಶನ್ ಕರೆದಿರ್ತಾರೆ, ನನ್ನ ಮಗ ಆಗಲಿ ಸಂಬಂಧಿಕರಾಗಲಿ ಅರ್ಜಿ ಹಾಕಿರ್ತಾರ, ಅದು ಆಗ್ಬೋದು ಆಗ್ಲಿಕ್ಕಿಲ್ಲ. ಅದಕ್ಕೆ ಕೆಲವೊಂದು ಗೂಢಚಾರಿಗಳವ್ರು ಇಳ್ಕಲಾಗ ನಾ ಮರಂತಾರೆ ಅವ್ರಿಗೆ, ನಾ ಗಡ್ಕ ನಾ ಗಾಡ್ಕ ಯಾವತ್ತಿಗೂ ಬರೇ ಡೋಲು ಟೈಮ್ ಅಂತಂದ್ರೆ ನವೀನ ಮಠ ಅನ್ನೋದು, ಟೈಮ್ ಅಂತ ಕಾಶಪ್ಪನವ್ರು ಅನ್ನೋದು. ಆ ಒಂದು ಸಮುದಾಯ ಐತದ ಖಾಲಿ ಕ್ಯಾಂಡಿಡೇಟ್ ಕೆಲವು.
ಬಿಜೆಪಿ ನಾಯಕರು.
ಮತ್ತೆ ಟೈಮ್ ಅಂತ ಬಿಜೆಪಿ ಕಡೆ ಹೋಗ್ತಾರ, ನಾನು ಡೈರೆಕ್ಟ್ ಹೋಗ್ತೀನಿ ಬಿಜೆಪಿ ಕಡೆ.
ಸರ. ಅಲ್ರಿ, 13
ಸಂಬಂಧ ಭಾಳ ಬೇರೆ. ಇವ್ರು ಬ್ಲ್ಯಾಕ್ ಮೇಲ್ ಮಾಡೋದು ಕಾಶಪ್ಪನವ್ರಿಗೆ. ನಮ್ಮದು ಮುಗಿತ್ ನೋಡ್ರಿ, ಇವತ್ತು ಮುಂದೆ ಚುನಾವಣೆ ನೋಡ್ರಿ.
2013 ಕಾಂಗ್ರೆಸ್, 2018 BJP, 2023 Navali Hiremath.